ವಶರಾಗಿರಬೇಕು, ತಾಯಿಯೇ ಹೇಳಿದಂತೆ ಕೇಳಬೇಕು ಅಂತ ಜಗತ್ತಿಗೆ ತಿಳಿಸುವುದಕ್ಕಾಗಿ ಮಾತ್ರ ಪರಮಾತ್ಮ ಅವಳ ಕಡೆಯಿಂದ ಕಟ್ಟಿಸಿಕೊಂಡರಂತೆ. ಅವಳ ಕೈಗೆ ಸಿಕ್ಕಿದ್ದು ಭಕ್ತರಿಗೆ ತಾನು ವಶ ಅಂತ ತೋರಿಸುವುದಕ್ಕೆ, ಕಟ್ಟಿಸಿಕೊಂಡದ್ದು ತಾಯಿಗೆ ವಶ ಮಗನಾಗಿರಬೇಕು ಅಂತ ತಿಳಿಸುವುದಕ್ಕೆ ಅಂತ ಶ್ರೀಮದಾಚಾರ್ಯರು ಒಂದೊಂದು ಕಡೆಗೆ ಒಂದೊಂದು ಪ್ರಯೋಜನವನ್ನು ಹೇಳ್ತಾರೆ. ಯಾಕೆಂದರೆ ಬಹಳಷ್ಟು ಶ್ರಮಪಟ್ಟು ಓಡಾಡಿ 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 ಕೊನೆಗೂ ಹಿಡಿದಳು. ಭಕ್ತರ ಕೆಲಸ ಎಷ್ಟು? ದೇವರನ್ನು ತಾವು ಹೊಂದೋದು. ದೇವರು ನಮ್ಮ ಹತ್ರ ಅಷ್ಟೇ ಇರಬೇಕು, ಬೇರೆ ಕಡೆಗೆ ಹೋಗಬಾರದು ಅಂತ ಹೇಳೋ ಅಧಿಕಾರ ಭಕ್ತರಿಗಿಲ್ಲ. ನನ್ನಂಥ ಭಕ್ತರು ಅನಂತ ನಿನಗುಂಟು, ನಿನ್ನಂಥ ಸ್ವಾಮಿಯು ಎನಗಿಲ್ಲ. ಭಕ್ತರಿಗೂ ದೇವರಿಗೂ ಇರುವ ಸಂಬಂಧದೊಳಗೆ ಬೇಕಾದಷ್ಟು ಜನ ಭಕ್ತರು ಪರಮಾತ್ಮನಿಗಿದ್ದಾರೆ. ನನ್ನ ಹತ್ರ ಮಾತ್ರ ನೀನಿರಬೇಕು, ಬೇರೆ ಅವರ ಹತ್ರ ಹೋಗಬಾರದು ಅಂತ ಕಟ್ಟಿ ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ನಿನಗೆ ಸಿಗಬೇಕು ಅಂದರೆ ಸಿಗುತ್ತೇನೆ ಅಷ್ಟೇ. ಹೀಗಾಗಿ ಶ್ರೀಮದಾಚಾರ್ಯರು ಎಷ್ಟು ಸೂಕ್ಷ್ಮವಾಗಿ ಹೇಳಿದ್ದಾರೆ ಅಂದರೆ ತಾತ್ಪರ್ಯ ನಿರ್ಣಯದಲ್ಲಿ, ಯಾಕೆ ಯಶೋಧಾದೇವಿಗೆ ಸಿಕ್ಕ ಅಂತ ಹೇಳುವಾಗ ಭಕ್ತವಶ್ಯ ಅಂತ ಹೇಳಿದರು. ಭಕ್ತರಿಗೆ ದೇವರು ತಾನು ವಶ ಅಂತ ತೋರಿಸಿದ. ಯಾಕೆ ಅಂದರೆ ಬರೀ ಕೈಗೆ ಸಿಕ್ಕಿದ್ದಷ್ಟೇ, ಕಟ್ಟಿದ್ದಲ್ಲ. ಆವಾಗ ಭಕ್ತರಿಗೆ ಪರಮಾತ್ಮ ಕೈಗೆ ಸಿಗ್ತಾನೆ. ಬಹಳ ಪ್ರಯತ್ನ ಮಾಡಿದರೆ, ಧ್ಯಾನ ಮಾಡಿದರೆ, ಸಾಧನೆ ಮಾಡಿದರೆ ದೇವರು ಸಿಗ್ತಾನೆ. ಆದರೆ ಅವರಿಗೆ ಮಾತ್ರ ಸೀಮಿತ, ಇನ್ನೊಬ್ಬರಿಗೆ ಸಿಗೋದಿಲ್ಲ ಅಂತಲ್ಲ. ಯಾರ ಹತ್ರ ಆದರೂ ಹೋಗ್ಬೋದು ಅವನು, ಅವನಿಗೆ ಸಿಗ್ತಾನಷ್ಟೇ, ಇನ್ನೊಬ್ಬನಿಗೆ ಸಿಗಬೇಡ ಅಂತ ಹೇಳಲಿಕ್ಕೆ ಅವನು ಯಾರು? ಆದರೆ ಶ್ರೀಮದಾಚಾರ್ಯರು ಯಾವಾಗ ಕಟ್ಟಿ ಹಾಕ್ತಾಳೆ ತಾಯಿ, ಆಗ ಮಾತ್ರ ಹೇಳಿದ್ದು ತಾಯಿಗೆ ಮಗನು ವಶನಾಗಿರಬೇಕು ಅಂತ ಮಾತ್ರ ದೇವರು ಇಲ್ಲಿ ತೋರಿಸಿದ. ಭಕ್ತರಿಗೂ ದೇವರಿಗೂ ಇರುವ ಸಂಬಂಧ ಇಲ್ಲಿ ತೋರಿಸಲಿಲ್ಲ ದೇವರು. ತಾಯಿ ಮಕ್ಕಳ ಸಂಬಂಧದೊಳಗೆ ತಾಯಿಗೆ ಮಾತ್ರ ಅಧಿಕಾರ ಇದೆ. ಮಗ ತನ್ನಿಂದ ಹುಟ್ಟಿದ ಮಗ ತಾನು ಹೇಳಿದಲ್ಲಿ ಇರಬೇಕು, ಬೇಡ ಅಂದರೆ ಹೊರಗೆ ಹೋಗೋದನ್ನು ಬಿಡಬೇಕು, ಇದು ತಾಯಿಗೆ ಅಧಿಕಾರ ಇದೆ. ಅದನ್ನು ತೋರಿಸುವುದಕ್ಕೆ ಪರಮಾತ್ಮ ತಾನು ತಾಯಿಗೆ ವಶ ಅಂತ ತೋರಿಸಿಕೊಳ್ಳುವುದಕ್ಕೆ ತಾಯಿಯಿಂದ ಕಟ್ಟಿಸಿಕೊಂಡನಂತೆ. ತಾಯಿ ಮಕ್ಕಳ ಸಂಬಂಧ ಹೇಗಿರ್ತದೆ ಅಂತ ಮಾತ್ರ ತೋರಿಸಿದ್ದಲ್ಲಿ, ಭಕ್ತ ಮತ್ತು ದೇವರ ಮಧ್ಯದೊಳಗಿರುವ ಸಂಬಂಧ ಏನು ಅಂತ ತೋರಿಸುವಾಗ ಕಟ್ಟಿಸಿಕೊಳ್ಳಲಿಲ್ಲ ದೇವರು, ಮುಟ್ಟಿಸಿಕೊಂಡ ಅಷ್ಟೇ, ಸಿಕ್ಕ ಕೈಯಲ್ಲಿ ಎಂಬುದಾಗಿ ಶ್ರೀಮದಾಚಾರ್ಯರು ಸುಂದರವಾಗಿ ವ್ಯತ್ಯಾಸ ಮಾಡಿ ನಮಗೆ ಅಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ರೀತಿಯಾಗಿ ಪರಮಾತ್ಮ ಅವಳಿಗೆ ಸಿಕ್ಕಾದ ಮೇಲೆ ಚೆನ್ನಾಗಿ ಕಟ್ಟಿದ್ದಾಳೆ. ಕಟ್ಟಿ ತನ್ನ ಕೆಲಸಕ್ಕೆ ತಾನು ಹೋದಾಗ ಆ ಒರಳನ್ನು ಎಳೆದುಕೊಂಡು ಹೋಗ್ತಾ ಇದ್ದಾನೆ ಪರಮಾತ್ಮ. ಎರಡು ಗಿಡಗಳ ಮಧ್ಯದಲ್ಲಿ ಸರಿಯಾಗಿ ಅದನ್ನು ಅಡ್ಡ ಬೀಳಿಸಿ ತಾನು ಹೋಗಿ ಜೋರಾಗಿ ಆ ಅರ್ಜುನ ವೃಕ್ಷಗಳ ಎರಡೂ ಬೀಳುವಂತೆ ಎಳೆದಿದ್ದಾನೆ. ಜೋರಾಗಿ ಶಬ್ದ ಮಾಡ್ತಾ ಇಡೀ ಊರಿನವರೆಲ್ಲರೂ ದೊಡ್ಡ ಉತ್ಪಾತವಾಯಿತು ಅಂತ ಹೆದರುವಂತೆ ಅದನ್ನು ಬೀಳಿಸಿದ್ದಾನೆ.
ಯಾರಿವರು, ಯಾಕೆ ಬೀಳಿಸಿದ? ಇಬ್ಬರು ದಿವ್ಯವಾದ ದೇಹವನ್ನು ತೆಗೆದುಕೊಂಡು ಬಂದು ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾರೆ. ಅವರು ಕುಬೇರನ ಮಕ್ಕಳು. ಶ್ರೀಮದಾಚಾರ್ಯರು ನಿರ್ಣಯವನ್ನು ಕೊಡ್ತಾರೆ. ಕುಬೇರನ ಮಕ್ಕಳೇ ಗಿಡಗಳ ರೂಪದಲ್ಲಿ ನಿಂತಿರ್ತಾರೆ. ಗಿಡಗಳಿಗೂ ಜೀವ ಉಂಟು, ಗಿಡಗಳು ನಿರ್ಜೀವವಾದ ವಸ್ತು ಅಲ್ಲ. ಆ ಗಿಡಗಳ ರೂಪದಲ್ಲಿ ಬಂದ ಜೀವರಿಬ್ಬರು ಯಾರು ಅಂದರೆ ಸಾಕ್ಷಾತ್ ಕುಬೇರನ ಇಬ್ಬರು ಮಕ್ಕಳು. ಸರಿಯಾಗಿ ನಾವು ತಿಳಿಯಬೇಕು. ಜಗತ್ತಿನೊಳಗೇನೆ ಶ್ರೀಮಂತಿಕೆ ಅಂದರೆ ಕುಬೇರನ ಶ್ರೀಮಂತಿಕೆ. ಭೂಲೋಕದೊಳಗಿರತಕ್ಕಂತಹ ಜನರ ಶ್ರೀಮಂತಿಕೆ ಎಷ್ಟಿದೆ ಅಂದರೂ ಕೂಡ ಅದಕ್ಕೆ ಬೆಲೆ ಇಲ್ಲ. ಅದು ದೇವತೆಗಳ ಶ್ರೀಮಂತಿಕೆ. ಅಂತಹ ಶ್ರೀಮಂತಿಕೆಯ ಸಂಪತ್ತಿನ ಪ್ರತೀಕದಂತೆ ಇದ್ದವನು ಕುಬೇರ. ಅವನ ಮಕ್ಕಳು ಇವರಿಬ್ಬರು, ನಲಕೂಬರ ಮಣಿಗ್ರೀವರು. ಶ್ರೀಮಂತಿಕೆಯ ಉನ್ಮಾದ, ಶ್ರೀಮಂತಿಕೆಯಿಂದ ಬರತಕ್ಕಂತಹ ಒಂದು ಗರ್ವ, ಅಹಂಕಾರ ಮನುಷ್ಯನನ್ನು ಏನು ಮಾಡ್ತದೆ, ಇದನ್ನು ತಿಳಿಬೇಕು. ಭಾರೀ ಉನ್ಮತ್ತರಾಗಿದ್ದಾರೆ ನಲಕೂಬರ ಮಣಿಗ್ರೀವರು. ಗಂಗಾ ನದಿಯಲ್ಲಿ ವಿಹಾರ ಮಾಡ್ತಾ ಇದ್ದಾರೆ. ಪವಿತ್ರವಾದ ಗಂಗೆಯಲ್ಲಿ ಸ್ನಾನ ಮಾಡ್ತಾ ಇರುವಾಗ ಮನೆಯೊಳಗೆ ಸ್ನಾನ ಮಾಡಲಿ, ಸರೋವರದೊಳಗೆ ಮಾಡಲಿ, ಬಾವಿಯಲ್ಲೇ ಮಾಡಲಿ, ಬಾಗಿಲ ಹಾಕ್ಕೊಂಡೇ ಮಾಡಲಿ, ಅಡ್ಡಿ ಇಲ್ಲ. ಆದರೆ ವಿವಸ್ತ್ರರಾಗಿ ಸ್ನಾನ ಮಾಡಬಾರದು ಅಂತ ಶಾಸ್ತ್ರ ಹೇಳ್ತದೆ. ಮೈ ಮೇಲೆ ವಸ್ತ್ರ ಇದ್ದೇ ಸ್ನಾನ ಮಾಡಬೇಕು, ಪುರುಷರಾಗಲಿ ಸ್ತ್ರೀಯರಾಗಲಿ. ಇದು ಶಾಸ್ತ್ರದ ನಿಯಮ. ವಿವಸ್ತ್ರರಾಗಿ ಜಲದ ವಿಹಾರವನ್ನು ಮಾಡ್ತಾ ಇದ್ದಾರೆ, ಅದು ಗಂಗಾ ನದಿಯೊಳಗೆ. ಪವಿತ್ರವಾಗಿರುವಂತಹ ಗಂಗಾ ನದಿ ಮಾಡಿದ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ಎಲ್ಲಿ ನಾವು ಸ್ನಾನ ಮಾಡಬೇಕೋ ಅಂತಹ ಗಂಗಾ ನದಿಯೊಳಗೆ ವಿವಸ್ತ್ರರಾಗಿ ಸ್ನಾನ ಮಾಡ್ತಾ ಇದ್ದಾರೆ. ಸ್ತ್ರೀಯರ ಜೊತೆಗೆ ಸ್ನಾನ ಮಾಡ್ತಾ ಇರುವ ಸಂದರ್ಭದೊಳಗೆ ನಾರದರು ಬಂದರು. ಅವರನ್ನು ನೋಡಿದ್ದೇ ತಡ ಉಳಿದವರೆಲ್ಲರೂ ಕೂಡ ತಮ್ಮ ತಮ್ಮ ವಸ್ತ್ರವನ್ನು ಧಾರಣ ಮಾಡಿ ಅವರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ. ಇವರಿಬ್ಬರು ಮಾತ್ರ ಹಾಗೇ ವಿಹಾರ ಮಾಡ್ತಾ ಇದ್ದಾರೆ, ವಸ್ತ್ರಧಾರಣವನ್ನು ಮಾಡಲಿಲ್ಲ. ನಾರದರು ಶಾಪ ಕೊಡ್ತಾ ಇದ್ದಾರೆ, ನಿಮಗೆ ಬಂದದ್ದು ಅಹಂಕಾರ. ನಾವು ಕುಬೇರನ ಮಕ್ಕಳು, ಜಗತ್ತಿನೊಳಗೆ ನಾವು ಶ್ರೀಮಂತರು, ನಮಗೆ ಸಮಾನರು ಇನ್ನೊಬ್ಬರಿಲ್ಲ ಅನ್ನೋ ಅಹಂಕಾರ ನಿಮಗೆ ಈ ಕೆಲಸ ಮಾಡಿಸ್ತಾ ಇದೆ. ಹಾಗಾದರೆ ನಿಮಗೆ ಬಟ್ಟೆ ಹಾಕೊಳ್ಳೋದೇ ಇಚ್ಛೆ ಇದ್ದಿದ್ದಿಲ್ಲ ಅಂದರೆ ಬಟ್ಟೆ ಹಾಕ್ಕೊಳ್ಳೋ ಪ್ರಸಂಗನೇ ಇಲ್ಲದೆ ಇರತಕ್ಕಂತಹ ಜನ್ಮ ಬರುವಂತೆ ನಾನು ಶಾಪ ಕೊಡ್ತೇನೆ, ನೀವು ಗಿಡಗಳಾಗಿರಿ ಅಂತ ಶಾಪ ಕೊಡ್ತಾರೆ. ಸ್ಥಾವರ ಜನ್ಮ ಹೊಂದ್ರಿ. ಯಾರು ಬಟ್ಟೆ ಉಡಿಸ್ತಾರೆ ಅದಕ್ಕೆ? ಬಟ್ಟೆ ಉಟ್ಟುಕೊಳ್ಳೋ ಪ್ರಸಕ್ತಿಯೇ ಇಲ್ಲ. ಬಟ್ಟೆ ಉಟ್ಟುಕೊಳ್ಳೋದಕ್ಕೆ ನಿಮಗೆ ಸಮಯ ಇಲ್ಲ, ಬಟ್ಟೆ ಉಟ್ಟುಕೊಳ್ಳೋದಕ್ಕೆ ನಿಮಗೆ ಅಪೇಕ್ಷೆ ಇಲ್ಲ ಅಂತಾದರೆ ಯಾಕೆ ಈ ವಿಧವಾದ ದೇವತಾ ಜನ್ಮ ನಿಮಗೆ? ಮರ್ಯಾದೆ ಇಲ್ಲದೆ ಬದುಕುವುದಾಗಿದ್ದರೆ ಮರ್ಯಾದೆ ಇಲ್ಲದೇನೇ ಇರುವಂತಹ ವೃಕ್ಷಗಳಾಗಿ ಹುಟ್ಟ್ರಿ ಅಂತ ಶಾಪ ಕೊಡ್ತಾರೆ. ವಿವಸ್ತ್ರರಾಗಿ ಸ್ನಾನ ಮಾಡಬಾರದು ಅನ್ನುವ ಒಂದು ತತ್ವವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದು ಮಾತ್ರವಲ್ಲ, ಬರೀ ನಾರದರಂತಹ ದೇವರ್ಷಿಗಳು, ಬ್ರಹ್ಮದೇವರ ಪುತ್ರರು ಎದುರಿಗೆ ಬಂದಾಗ ಗೌರವದಿಂದ ಎದ್ದು ನಮಸ್ಕಾರ ಮಾಡಿ ಅವರನ್ನು ಸತ್ಕರಿಸಬೇಕಾಗಿತ್ತು. ಅದನ್ನು ಮಾಡದೇ ಇದ್ದದ್ದು ಅವರ ಅಹಂಕಾರದ ಒಂದು ಪ್ರಭಾವ. ಅದಕ್ಕಾಗಿ ನಾರದರಿಂದ ಅವರಿಗೆ ಶಾಪವಾಗ್ತಾ ಇದೆ. ಬಹಳ ಸುಂದರವಾದ ಉಪದೇಶಗಳನ್ನು ನಾರದರು ಅವರಿಬ್ಬರಿಗೆ ಮಾಡ್ತಾರೆ. ಅವರಂತಾರೆ, ನಾವು ಬಹಳ ಸುಂದರರಾಗಿದ್ದೇವೆ ಅಂತನ್ನೋದು ಒಂದು ನಿಮಗಿದೆ. ಅನ್ನಮದ, ಅರ್ಥಮದ, ರೂಪ ಯೌವನ ಮದ ಅಂತ ಹೇಳಿದ ಹಾಗೆ ಒಂದು ರೂಪಮದ ನಿಮಗೆ. ನಾವು ಭಾರೀ ಸುಂದರರಾಗಿದ್ದೇವೆ ಎನ್ನುವ ಒಂದು ಮದ, ಶ್ರೀಮಂತರಾಗಿದ್ದೇವೆ ಎನ್ನುವ ಮದ, ಯೌವನ ತಾರುಣ್ಯ ಇದೆ ಎನ್ನುವ ಮದ ನಿಮಗಿದೆ ಅಲ್ಲ, ತಿಳಿಯಿರಿ, ಇದರ ಹಣೆ ಬರಹ ಏನು ಅಂತ ನಾನು ಹೇಳ್ತೇನೆ ಅಂತಾರೆ ನಾರದರು. ನಾರದರಂತಾರೆ, ನಹ್ಯನ್ಯೋ ಜುಷತೋ ಜೋಷ್ಯಾದ್ ಬುದ್ಧಿಭ್ರಂಶೋ ರಜೋ ಗುಣಃ ಶ್ರೀಮದಾದ ಅಭಿಜಾತ್ಯಾದೇಹೇ ಯತ್ರ ಸ್ತ್ರೀ ದ್ಯೂತಮಾಸವಂ. ಮದ್ಯಪಾನ, ಜೂಜಾಟ, ದುಷ್ಟ ಸ್ತ್ರೀಯರ ಸಹವಾಸ, ನಾನಾ ವಿಧವಾಗಿರತಕ್ಕಂತಹ ಇನ್ನನೇಕ ವಿಧವಾದ ಭೋಗಗಳು, ಇವುಗಳೆಲ್ಲ ಎಲ್ಲಿ ಇರ್ತದೆ ಅಲ್ಲಿ ಬುದ್ಧಿಭ್ರಂಶವಾಗ್ತದೆ ಅಂತ ಅರ್ಥ. ಅಲ್ಪಕಾಲದೊಳಗೇನೆ ಅವನ ನಾಶವ ಬರೋದಿದೆ ಅಂತ ಅರ್ಥ. ಇವುಗಳ ಸಹವಾಸ ಮಾಡಬೇಡಿ. ಎಷ್ಟು ಕ್ರೂರನಾಗಿರ್ತಾನೆ ಮನುಷ್ಯ, ತನ್ನ ಸ್ವಾರ್ಥಕ್ಕಾಗಿ ಎಂತಹ ಬೇಕಾದಂತಹ ಪ್ರಾಣಿಗಳ ಹಿಂಸೆಯನ್ನು ಮಾಡ್ತಾನೆ. ನರದೇವ, ಭೂದೇವ, ದೇವತಾ ಈ ಎಲ್ಲ ಹೆಸರುಗಳಿಂದ ಮರ್ಯಾದೆಯನ್ನು ಪಡೀತಾನೆ. ಅದೇ ದೇಹ ಕ್ರಿಮಿ ವಿಟ್ ಭಸ್ಮ ಸಂಜ್ಞಿತಃ, ದೇವ ಸಂಜ್ಞಿತಮಪ್ಯಂತೆ ಕ್ರಿಮಿವಿಟ್ ಭಸ್ಮ ಸಂಜ್ಞಿತಂ. ನಾರದರಂತಾರೆ, ಯಾವ ದೇಹವನ್ನು ದೇವ ಅಂತ ಹೊಗಳುತ್ತಿರ್ತಾರೆ, ಯಾವ ದೇಹಕ್ಕೆ ಮರ್ಯಾದೆ ಇದೆ, ಯಾವ ದೇಹಕ್ಕೆ ಮೆರವಣಿಗೆ ಇದೆ, ಯಾವ ದೇಹಕ್ಕೆ ವಿಶೇಷವಾದಂತಹ ಆದರ ಉಪಚಾರಗಳೆಲ್ಲ ಇರ್ತದೆ, ಅದೇ ದೇಹ ಏನಾಗ್ತದೆ? ಒಂದ ಸುಡಬೇಕು, ಸುಟ್ಟರೆ ಭಸ್ಮ ಆಗ್ತದೆ. ಇಲ್ಲ ಯಾವುದಾದರೂ ಪ್ರಾಣಿಗಳು ತಿಂದು ಹೋದರೆ ಅವುಗಳು ಹೊಲಸಿನ ರೂಪದೊಳಗೆ ಹೊರಗೆ ಬಿಡುತ್ತದೆ. ಯಾವ ದೇಹ ಭಾರೀ ಅದ್ಭುತ ಸುಂದರ ಅಂತ ನೀನು ನೋಡಿಕೊಂಡು ಶೃಂಗಾರ ಮಾಡ್ತಾ ಇದ್ದಿ, ಒಂದು ಪ್ರಾಣಿಯ ಹೊಟ್ಟೆಯೊಳಗೆ ಆಹಾರವಾಗಿ ಹೋಗಿ ಅದರ ಹೊಲಸಿನ ರೂಪದೊಳಗೆ ಹೊರಗೆ ಬೀಳುತ್ತದೆ. ಅದೂ ಆಗಲಿಲ್ಲ, ಕ್ರಿಮಿಯಾಗಿ ಬೀಳುತ್ತದೆ. ಕ್ರಿಮಿಗಳೆಲ್ಲ ಮುತ್ತಿಕೊಂಡು ಅಲ್ಲೇ ಕೊಳತು ಹೋಗ್ತದೆ. ಇದು ಬಿಟ್ಟರೆ ಇನ್ನೇನಾಗ್ತದೆ? ಮಣ್ಣಿನಲ್ಲಿ ಸೇರ್ತದೆ, ಭಸ್ಮ ಆಗ್ತದೆ, ಇಲ್ಲ ಕ್ರಿಮಿಗಳು ಹತ್ತುಕೊಳ್ತವೆ, ಅಥವಾ ಹೊಲಸಿನ ರೂಪದೊಳಗೆ ಹೊರಗೆ ಬರ್ತದೆ. ಇದು ಈ ದೇಹದ ಹಣೆ ಬರಹ. ಆ ದೇಹದ ಮೇಲಿನ ರೂಪಕ್ಕೆ ಇಷ್ಟು ಅಹಂಕಾರವೇ ನಿಮಗೆ, ಇಷ್ಟು ಮದವೇ, ಬಿಟ್ಬಿಡಿ ಈ ಮದವನ್ನು ಅಂತ ಹೇಳ್ತಾ ಇದ್ದಾರೆ. ದೇಹ, ಇದು ಯಾರದು ದೇಹ? ಇದು ಯಾರದು ದೇಹ? ಯಾರ ಅಧಿಕಾರ ಇದರ ಮೇಲೆ? ಅನ್ನ ಹಾಕಿ ಯಾರು ಈ ದೇಹವನ್ನು ಬೆಳೆಸ್ತಾರೋ ಅವರ ದೇಹವೋ ಅವನು ಅಧಿಕಾರ ಮಾಡ್ತಾನೆ ಅದರ ಮೇಲೆ. ತಂದೆಯ ಅಧಿಕಾರ, ತಾಯಿಯ ಅಧಿಕಾರ. ತಂದೆ ಇಲ್ಲದೆ ಮಗ ಹುಟ್ಟೋದಿಲ್ಲ, ತಾಯಿ ಇಲ್ಲದೆ ಇದ್ರೆ ಹುಟ್ಟೋದಿಲ್ಲ, ಅನ್ನ ಕೊಡುವವನಿಲ್ಲದೆ ಇದ್ರೆ ಬೆಳೆಯುವುದಿಲ್ಲ. ಅಥವಾ ಕೆಲವೊಮ್ಮೆ ತಾಯಿಯ ತಂದೆ ಅವನನ್ನು ದತ್ತಕ್ಕೆ ತೆಗೆದುಕೊಳ್ತಾನೆ, ಅವನ ಅಧಿಕಾರ ಇರಬಹುದು. ವಿಕ್ರೇತುಹು ಅಥವಾ ಬಲಿಷ್ಠನಾದವನು ಯಾರೋ ಒಬ್ಬ ವ್ಯಕ್ತಿ ತನ್ನ ಮನೆಯೊಳಗೆ ಆಳ ಮನುಷ್ಯನನ್ನಾಗಿ ಮಾಡಿಕೊಳ್ತಾನೆ. ಕೊನೆಗೆ ಅಗ್ನಿ ಇಲ್ಲ ನಾಯಿ ಇಲ್ಲ ಹುಳಗಳು, ಯಾರ ಪಾಲಾಗ್ತದೆ ಈ ದೇಹ ಅಂತಾರೆ ನಾರದರು. ದೇಹಕ್ಕಿಂ ಅನ್ನದಾತು ಸ್ಯಾತ್ ನಿಷೇಕ್ತು ಮಾತುರೇವವ ಮಾತುಃ ಪಿತುರ್ವ ವಿಕ್ರೇತು ಬಲಿನಃ ಅಗ್ನೇಹೇ ಶುನೋಪಿ ವಾ. ಯಾರ್ದು ದೇಹ? ನನ್ನ ದೇಹ ಅಂತ ತಿಳಿತಿದೆ. ಇಷ್ಟು ಮಂದಿ ಅಧಿಕಾರ ನಡೆಸ್ತಾರೆ ಇದಕ್ಕೆ. ಇದೇ ದೇಹವನ್ನು ನರಿ ನಾಯಿ ತಿಂದು ಹೋಗ್ತವೆ, ಮಣ್ಣಿನೊಳಗಿನ ಹುಳ ತಿಂದು ಹೋಗ್ತವೆ. ಆ ಪ್ರಾಣಿಗಳು ಈ ದೇಹದ ಮೇಲೆ ಅಧಿಕಾರ ನಡೆಸ್ತಾವೋ? ಈ ದೇಹ ಕೊನೆ ತನಕ ನಂದೇ ಅಂತ ತಿಳ್ಕೊಬೇಡ. 4 ದಿವಸ ಸುಮ್ಮನೆ ಓಡಾಡ್ಲಿಕ್ಕೆ ಕೊಟ್ಟಾರಷ್ಟೇ, ಭಾಳ ಮಂದಿ ಅಧಿಕಾರದ ಇದರ ಮೇಲೆ. ನಿನಗೆ ಇನ್ನೂ ಬಹಳ ಅಧಿಕಾರ ಇಲ್ಲ, ನೀ ಸುಮ್ಮನೆ ಹೌರ್ಗ ಮೇಲೆ ಕೈ ಆಡಿಸ್ಕೋಬೇಕಷ್ಟೇ, ತಿನ್ಲಿಕ್ಕೆ ಬರೋದಿಲ್ಲ ನಿನಗೆ. ಏನಾದರೂ ಆದರೆ ನಿನಗೆ ದುಃಖ ಆಗ್ತದೆ, ಒಂಚೂರು ಮುಳ್ಳು ನಟ್ರೆ ಒದ್ದಾಡ್ತೀನಿ ನೀನು. ಆದರೆ ಇದೇ ದೇಹವನ್ನು ಖರಾಪರ ಅಂತ ತಿಂದು ಯಥೇಚ್ಛವಾಗಿ ಭೋಗ ಮಾಡ್ತವೆ ಪ್ರಾಣಿಗಳು ನಾಳೆ. ಅವುಗಳ ದೇಹ ಇದು, ನಿಂದೇ ದೇಹ ಅಂತ ತಿಳ್ಕೊಬೇಡ. ಇಂಥ ದೇಹದ ಮೇಲೆ, ಅದರ ಸೌಂದರ್ಯದ ಮೇಲೆ ಇಷ್ಟು ಹುಚ್ಚು ಅಭಿಮಾನವೇ ನಿಮಗೆ? ಅಸತಃ ಶ್ರೀ ಮದಾಂಧಸ್ಯ ದಾರಿದ್ರ್ಯಂ ಪರಮಾಂಜನಂ ಆತ್ಮೌಪಮ್ಯೇನ ಭೂತಾನಿ ದರಿದ್ರ ಪರಮೀಕ್ಷತೆ. ತನಗೇನು ಕಷ್ಟ ಇದೆ ಆ ಕಷ್ಟ ಇನ್ನೊಬ್ಬರಿಗಿದೆ ಎಂಬ ತಿಳುವಳಿಕೆ ಬಡತನದಿಂದ ಬೆಳೆದ ವ್ಯಕ್ತಿಗೆ ಇದೆ. ಹುಟ್ಟುವಾಗ ಬಂಗಾರದ ಚಮಚೆಯನ್ನು ಬಾಯಿಯಲ್ಲಿ ಇಟ್ಟುಕೊಂಡು ಹುಟ್ಟಿದವನಿಗೆ ಇದು ಗೊತ್ತಾಗುವುದಿಲ್ಲ. ಕಷ್ಟ ಅಂದರೆ ಏನು? ಜಗತ್ತಿನೊಳಗೆ ನಾನಾ ವಿಧವಾಗಿರತಕ್ಕಂತಹ ದುಃಖಗಳಲ್ಲಿ ಜೀವನವನ್ನು ಮಾಡತಕ್ಕಂಥವರು ಹೇಗಿರ್ತಾರೆ, ಯಾರ ಜೊತೆಗೆ ನಾವು ಹೇಗೆ ವರ್ತನೆ ಮಾಡಬೇಕು, ಇದು ಅವನಿಗೆ ಅರ್ಥ ಆಗುವುದಿಲ್ಲ. ನಿಮ್ಮಪ್ಪ ಕುಬೇರ ಶ್ರೀಮಂತರ ಮಕ್ಕಳಾಗಿ ಶ್ರೀಮಂತರಾಗೇನೆ ಬೆಳೀತಾ ಇದ್ದೀರಿ, ನಿಮಗೆ ಕಲ್ಪನೆ ಇಲ್ಲ. ಇದು ಆ ದೇವತೆಗಳಿಗೆ ಬಹಳ ಅನ್ವಯ ಆಗುವುದಿಲ್ಲ ನಿಜವಾಗಿ. ಯಾಕೆಂದರೆ ಏನೋ ಒಂದು ಸಲ ತಪ್ಪು ಮಾಡಿದರೂ ಕೂಡ ಒಂದೇ ಸಲ ತಪ್ಪು ಮಾಡಿದವರು ಅಷ್ಟೇ ಅವರು. ಆದರೆ ಅಂಥ ತಪ್ಪನ್ನು ಅಖಂಡವಾಗಿ ಮಾಡತಕ್ಕಂಥವರು ನಮ್ಮಂಥವರು. ನಮಗೋಸ್ಕರ ಮಹಾಭಾಗವತ ಈ ಸಂದೇಶವನ್ನು ನೀಡುತ್ತಾ ಇದೆ. ಆ ದೇವತೆಗಳು ಒಂದು ಸಲ ಏನೋ ತಪ್ಪು ಮಾಡಿದ್ದಾರಷ್ಟೇ. ಆದರೆ ಈ ತರಹದ ದೇಹದ ಮೇಲಿನ ಮೋಹ, ಈ ಅಹಂಕಾರ, ಅಹಂಕಾರದಿಂದ ಇನ್ನೊಬ್ಬರನ್ನ ಮಹಾತ್ಮರನ್ನ ತಿರಸ್ಕಾರ ಮಾಡೋದು ಪ್ರತಿಕ್ಷಣದೊಳಗೆ ನಡೀತಾ ಇರ್ತದೆ ನಮ್ಮ ಜೀವನದೊಳಗೆ. ಅವರು ಶಾಪ ಕೊಡದೇ ಇರಬಹುದು ಎದುರಿಗೆ ನಾರದರ ಹಾಗೆ ಉಪದೇಶ ಮಾಡಿ ಗಂಟೆಗಟ್ಟಲೆ, ಆದರೆ ಒಳಗಿರುವ ದೇವತೆಗಳು ಪರಮಾತ್ಮ ಶಪಿಸದೇ ಇರೋದಿಲ್ಲ. ಅದಕ್ಕಾಗಿ ಅವರಂತಾರೆ, ಮುಳ್ಳು ನಟ್ಟ ವ್ಯಕ್ತಿಗೆ ಮುಳ್ಳು ನಟ್ಟವನ ದುಃಖ ಏನು ಅಂತ ಗೊತ್ತಾಗ್ತದೆ. ಮುಳ್ಳು ನಡದೆ ಜೋರಾಗಿ ಓಡಾಡುವ ವ್ಯಕ್ತಿಗೆ ಮುಳ್ಳು ನಟ್ಟಿಸಿಕೊಂಡು ದುಃಖ ಪಡುವವನ ದುಃಖದ ಅರ್ಥ ಆಗುವುದಿಲ್ಲ. ಯಥಾ ಕಂಟಕ ವಿದ್ಧಾಂಗ ಜಂತೋರ್ನೇಚ್ಛತಿ ತಾಂ ಯಥಾಂ ಜೀವಸಾಮ್ಯಂ ಗತೋಲಿಂಗೈ ನ ತಥಾ ಅವಿದ್ಧ ಕಂಟಕಃ. ಆದ್ದರಿಂದ ದಾರಿದ್ರ್ಯ ಬರಬೇಕು ನಿಮಗೆ. ಗಿಡಕ್ಕೇನು ಶ್ರೀಮಂತಿಕೆ ಇದೆ ಹೇಳ್ರಿ?
ಎಷ್ಟೇ ದರಿದ್ರ ಅಂದರೂ ಅವನಿಗೆ ಶ್ರೀಮಂತಿಕೆ ಇರ್ತದೆ. ಒಂದು ಸ್ವಲ್ಪ ಆದರೂ ಭಿಕ್ಷಾ ಬೇಡಿದ್ರಾದರೂ ರೊಕ್ಕ ಬರ್ತದೆ. ಗಿಡಕ್ಕೆ ಯಾರು ರೊಕ್ಕ ಕೊಡ್ತಾರೆ? ಅದಕ್ಕೆ ರೊಕ್ಕ ಇಟ್ಕೊಳ್ಳೋದೇನು? ಅದಕ್ಕೆ ಶ್ರೀಮಂತಿಕೆ ಅನ್ನೋ ಮಾತಿಗೆ ಅರ್ಥವೇ ಇಲ್ಲಲ್ಲ. ಅದಕ್ಕೆ ಎರಡು ಕಾರಣಗಳು. ಒಂದು, ಶ್ರೀಮಂತಿಕೆಯ ಮದ ಇದೆ, ಶ್ರೀಮಂತಿಕೆಯೇ ಇಲ್ಲದ ಒಂದು ಜನ್ಮ. ರೂಪದ ಮದ ಇದೆ, ರೂಪಲಾವಣ್ಯಗಳ ಪ್ರಸಕ್ತಿಯೇ ಇಲ್ಲದಂತಹ ಬಿರುಸಾದ ತೊಗಟೆಯ ಗಿಡವಾಗಿ ಹುಟ್ಟೋದು. ಮರ್ಯಾದೆ ಇಲ್ಲದೆ ನಿಂತಿದ್ದೀರಿ ಅನ್ನೋದಕ್ಕಾಗಿ ಮರ್ಯಾದೆ ಇಲ್ಲದ ಗಿಡದ ಜನ್ಮ. ಯಾರು ಬಂದರೂ, ದೊಡ್ಡವರು ಬಂದರೂ ಎದ್ದು ಸರದು ಬಂದು ನಮಸ್ಕಾರ ಮಾಡಲಿಕ್ಕಾಗಲಿಲ್ಲ, ಎದ್ದು ಓಡಾಡಲಿಕ್ಕೇನೇ ಆಗದೇ ಇದ್ದ ಜನ್ಮ. ನೋಡ್ರಿ, ಎಲ್ಲದಕ್ಕೂ ಅನ್ವಯ ಆಗ್ತದೆ. ಎದ್ದು ಬರಲಿಲ್ಲ, ಹಾಗಾದರೆ ಎದ್ದು ಓಡಾಡ್ಲಿಕ್ಕಾಗದೆ ನಿಂತಲ್ಲೇ ನಿಂದ್ರೋ ಹಾಗೆ ಹುಟ್ರಿ. ರೂಪದ ಮದ ಇದೆ, ರೂಪವೇ ಇಲ್ಲದೆ ವಿಕೃತವಾದ ತೊಗಟೆಯಿಂದ ಕೂಡಿದವರಾಗಿ ಹುಟ್ರಿ. ಮರ್ಯಾದೆ ಇರಲಿಲ್ಲ ನಿಮಗೆ, ಹಾಗಾದರೆ ಬಟ್ಟೆಯನ್ನೇ ಉಟ್ಟುಕೊಳ್ಳದೆ ಹುಟ್ರಿ. ಶ್ರೀಮಂತಿಕೆಯ ಮದ ಇತ್ತು, ದರಿದ್ರರಾಗಿ ಶ್ರೀಮಂತಿಕೆಯ ಸೌಖ್ಯದ ಪರಿಚಯವೇ ಇಲ್ಲದೆ ಇದ್ದಂತೆ ಗಿಡಗಳಾಗಿರಿ ಅಂತ. ಗಿಡಗಳಾಗಿರಿ ಎನ್ನುವುದರ ಹಿನ್ನೆಲೆಯೊಳಗೆ ಎಲ್ಲ ವಿಧವಾದ ಅವರ ಪಾಪಗಳಿಗೂ ಶಿಕ್ಷೆಯನ್ನು ನಾರದರು ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ಅವರಿಗೆ ಶಾಪವನ್ನು ಕೊಟ್ಟಿದ್ದಾರೆ ಎಂಬುದಾಗಿ ಭಾಗವತ ಸೂಚನೆ ಮಾಡುತ್ತದೆ. ಆದರೆ ಅವರಂತಾರೆ, ಸಾಧೂನಾಂ ಸಮಚಿತ್ತಾನಾಂ ಮುಕುಂದ ಚರಣೀಷಿಣಾಂ ಉಪೇಕ್ಷೈ ಕಿಂ ಧನಸ್ತಂಭೈ ಅಸದ್ಭಿ ಅಸದಾಶ್ರಯೈ. ನಿಮ್ಮಂತಹ ಉನ್ಮತ್ತರಿಂದ ಸಜ್ಜನರಿಗೆ, ಭಗವದ್ಭಕ್ತರಿಗೆ ಏನಾಗಬೇಕಾಗಿದೆಯೋ? ತಸ್ಮಾದ್ಭಜಂತಿ ಕವಯೋಧ ಕಸ್ಮಾದ್ಭವಂತಿ ಭಜಂತಿ ಕವಯೋಧನ ದುರ್ಮದಾಂಧಾನ್. ದರಿದ್ರರು, ಶ್ರದ್ಧೆಯಿಂದ ಶಾಸ್ತ್ರವನ್ನು ಕೇಳುವವರು, ವಿಶ್ವಾಸ ಇದ್ದವರು, ಅವರ ಹತ್ರನೇ ಸಜ್ಜನರು ಹೆಚ್ಚು ಮಾತಾಡಿಸ್ತಾರೆ. ಬಹಳ ಉನ್ಮತ್ತರಾದವರು, ಶ್ರೀಮಂತಿಕೆಯ ಮತದೊಳಗಿದ್ದವರ ಹತ್ರ ಸಜ್ಜನರು ಮಾತಾಡಿಸೋದೇ ಇಲ್ಲ ಅಂತಾರೆ ನಾರದರು. ಆದ್ದರಿಂದ ನಿಮ್ಮಿಂದ ನಮಗೇನಾಗಬೇಕಾದದ್ದಿಲ್ಲ. ಆದರೂ ನೀವು ಲೋಕಪಾಲರ ಮಕ್ಕಳು, ಕುಬೇರನ ಮಕ್ಕಳು, ಸ್ವರೂಪತಃ ಸಜ್ಜನರು, ಏನೋ ಅಸರಾವೇಶದಿಂದ ಹೀಗೆ ಮಾಡಿದ್ದೀರಿ. ಮುಂದೆ ಮಾತ್ರ ನಿಮಗೆ ಕೃಷ್ಣ ಪರಮಾತ್ಮನ ಸಮಾಗಮವಾಗ್ತದೆ. ಆ ಕೃಷ್ಣ ಪರಮಾತ್ಮನ ಸಮಾಗಮ ಆಗೋವರೆಗೆ ನೀವು ಹೀಗೆ ಮಳೆ ಚಳಿ ಗಾಳಿಗಳನ್ನು ಅನುಭವಿಸ್ತಾ ಇಲ್ಲಿ ನಿಂತಿರಬೇಕು. ಆಗ ಮಾತ್ರ ನಿಮ್ಮ ಉದ್ಧಾರವಾಗ್ತದೆ. ಕೃಷ್ಣನೇ ನಿಮ್ಮನ್ನು ಉದ್ಧಾರ ಮಾಡ್ತಾನೆ ಅಂತ ಹೇಳಿರ್ತಾರೆ. ಆ ರೀತಿಯೊಳಗೆ ಕೃಷ್ಣ ಪರಮಾತ್ಮ ಇವರನ್ನು ಬೀಳಿಸಿದ. ಬೀಳಿಸಿದ ಕ್ಷಣಕ್ಕೆ ಎದ್ದು ನಿಂತವರನ್ನು ಬೀಳಿಸಿದ. ನೋಡಿ, ಕೃಷ್ಣ ಪರಮಾತ್ಮ ಉದ್ಧಾರ ಮಾಡೋದು ಅಂದರೆ ಹೇಗೆ ಉದ್ಧಾರ ಮಾಡಿದ? ಬಂದು ಹೀಗೆ ಎರಡೂ ಗಿಡಗಳನ್ನು ಮುಟ್ಟಿ ಬನ್ನಿ ಹೊರಗೆ ಬನ್ನಿ ಅಂತ ಕರೆಯಲಿಲ್ಲ, ಬೀಳಿಸಿದ, ಧಪ್ಪಂತ ಬೀಳಿಸಿದ. ಏನದರ ಅರ್ಥ? ದೊಡ್ಡವರು ಬಂದಾಗ ಬಿದ್ದ ನಮಸ್ಕಾರ ಮಾಡ್ರಿ. ನಮಸ್ಕಾರ ಮಾಡದೇ ಇದ್ದದ್ದಕ್ಕೆ ನಿಮಗಿದಾಯಿತು, ನಾರದರಿಗೆ ತಿರಸ್ಕಾರ ಮಾಡಿದ್ದಕ್ಕೆ ನಿಮಗಿದು ಅನ್ಯಾಯ ಆಗಿದೆ, ಇದು ಆಗಿದೆ. ಹಾಗಾದರೆ ಪ್ರಾಯಶ್ಚಿತ್ತ ಆಗ್ಬೇಕಲ್ಲ. ಜೋರಾಗಿ ಹೊತ್ತುಕೊಂಡು ಬೀಳಿಸಿದ ಅವರನ್ನು. ದಂಡವತ್ ಭೂಮಿಯಲ್ಲಿ ಬೀಳಬೇಕು ಅಂತ ಹೇಳಿದ್ದಾರೆ ನಮಸ್ಕಾರ ಅಂದರೆ.
ಆ ರೀತಿಯಾಗಿ ಅವರನ್ನು ಜೋರಾಗಿ ಧಪ್ಪಂತ ಇಬ್ಬರನ್ನು ಬೀಳಿಸಿ ಹಾಗೆ ಮಾಡಿದ್ದರ ಪ್ರಾಯಶ್ಚಿತ್ತ ಅಂತನ್ನುವಂತೆ ಆಮೇಲೆ ಅವರಿಗೆ ದಿವ್ಯವಾದ ದೇಹವನ್ನು ಕೊಟ್ಟಿದ್ದಾನೆ. ಉತ್ತಮವಾದ ರೀತಿಯಲ್ಲಿ ಭಗವಂತನ ಸ್ತೋತ್ರವನ್ನು ಮಾಡ್ತಾರೆ. ಅದರೊಳಗೆ ಇಬ್ಬರು ದೈತ್ಯರು ಕುಳಿತಿದ್ರು, ಧುನಿ ಚಮು ಅಂತ. ಇವರು ನಾಲ್ಕು ಜನರು, ಇವರು ಚಂಡಾಳ ಚೌಕಳಿ ಅಂತ ಹೇಳ್ತಾರಲ್ಲ ಹಾಗೆ ಧುನಿ, ಚಮು, ಪೂತನ, ಶಕಟಾಸುರ, ಈ ನಾಲ್ಕೂ ಜನ ಸೇರೇನೆ ತಪಸ್ ಮಾಡ್ಲಿಕ್ಕೆ ಹೋಗಿರ್ತಾರೆ ಇವರು. ಇವ್ರದ್ದು ಒಂದೇ ಗ್ಯಾಂಗ್ ಇದು. ಈ ಒಂದೇ ಗ್ಯಾಂಗಿಗೆ ಸೇರಿದ ನಾಲ್ಕು ಜನ ಅಸುರರು. ಇವರು ನಾಲ್ಕೂ ಜನ ಸೇರಿ ಪಾರ್ವತೀ ದೇವಿಯನ್ನು ಕುರಿತು ತಪಸ್ಸು ಮಾಡಿರ್ತಾರೆ. ಅವಳಿಂದ ವರ ಪಡೆದು ಉನ್ಮತ್ತರಾಗಿರ್ತಾರೆ ಇವರು. ಆ ಪಾರ್ವತೀ ದೇವಿಯ ವರವನ್ನು ಮೀರುವ ಸಾಮರ್ಥ್ಯ ಇದ್ದಂತಹ ಭಗವಂತನೇ ಅವರನ್ನು ಸಂಹಾರ ಮಾಡಬೇಕಾಗಿತ್ತು ಅನ್ನೋದಕ್ಕಾಗಿ ಪರಮಾತ್ಮ ಅವರಿಬ್ಬರನ್ನ ಶಕಟಾಸುರ ಹಾಗೂ ಪೂತನೆಯರ ಸಂಹಾರವಾಗಿತ್ತು. ಇವರನ್ನು ಕೂಡ ಧುನಿ ಮತ್ತು ಚಮುಗಳನ್ನು ಇಲ್ಲಿ ಸಂಹಾರ ಮಾಡಿ ಅವರಿಗೆ ದುರ್ಗತಿ ಕೊಟ್ಟ. ಅದರೊಳಗಿರುವ ನಲಕೂಬರ ಮಣಿಗ್ರೀವರಿಗೆ ಮಾತ್ರ ಸದ್ಗತಿಯನ್ನು ಕೊಟ್ಟಿದ್ದಾನೆ. ಇಂದಿರೇಶ ನಿನ್ನದೊಂದೇ ಕ್ರಿಯಾ ದ್ವಂದ್ವವಾಯಿತು ಅಂತ ದಾಸರು ಹಾಡ್ತಾರೆ. ದೇವರು ಒಂದೊಂದು ಕೆಲಸ ಒಂದೊಂದರ ಸಲುವಾಗಿಯೇ ಮಾಡೋದಿಲ್ಲ. ಒಂದು ಕೆಲಸ ಮಾಡುವಾಗ ಒಂದು 10 ಕೆಲಸ ಮಾಡ್ತಾನೆ. ದೇವರದೊಂದು ಸ್ವಭಾವ. ಅವತಾರದ ಲೀಲೆಗಳಲ್ಲಿ ಅದನ್ನು ತೋರಿಸ್ತಾನೆ. ಜಗತ್ತಿನೊಳಗೆ ಪ್ರತಿಯೊಂದು ಕಡೆಗೆ ಅದಿದೆ. ನಮಗೆ ಅರ್ಥ ಮಾಡಿಕೊಳ್ಳೋ ಯೋಗ್ಯತೆ ಇದ್ದರೆ ಗೊತ್ತಾಗ್ತದೆ, ಇಲ್ಲದೇ ಇದ್ರೆ ಗೊತ್ತಾಗೋದಿಲ್ಲ, ಆ ವಿಷಯ ಬೇರೆ. ಕೃಷ್ಣ ಪರಮಾತ್ಮ ರಾಜಸು ಈ ಕಡೆಗೆ ಧರ್ಮರಾಜನಿಂದ ಒಂದು ವಾರ್ತೆ ಬಂತು, ನಮ್ಮಪ್ಪನಿಗೆ ದಶ ಯಾರವನು ಪಾಂಡುರಾಜನಿಗೆ ಸದ್ಗತಿ ಆಗಬೇಕಾಗಿದೆ, ಅವನು ಇನ್ನೂ ಯಮಸಭಾದೊಳಗಿದ್ದಾನೆ, ಇಂದ್ರ ಸಭಾಕ್ಕೆ ಹೋಗಿಲ್ಲ, ನಾವು ರಾಜಸೂಯ ಯಾಗ ಮಾಡಿದರೆ ಅವನು ಇಂದ್ರ ಸಭಾಕ್ಕೆ ಹೋಗ್ತಾನಂತೆ, ರಾಜಸೂಯ ಯಾಗ ಮಾಡಬೇಕು ಅಂತ ವಾರ್ತೆ ಬಂತು. ಆ ಕಡೆಗೆ ಜರಾಸಂಧನ ಕೈಯಲ್ಲಿ ಅನೇಕ ಜನ, ಎಷ್ಟೋ ಜನ ಕೈದಿಯಾಗಿ ಒತ್ತೆ ಆಳಾಗಿ ಇದ್ರು, ಮಹಾಮಹಾ ರಾಜರುಗಳೆಲ್ಲ. ಅಂತಹ ರಾಜರುಗಳೆಲ್ಲ ಅಲ್ಲಿ ಜರಾಸಂಧನ ಕೈಯಲ್ಲಿ ಸಿಕ್ಕಿದ್ರು. ಅವರು ದೂತನನ್ನು ಕೊಟ್ಟು ಕಳಿಸಿದ್ರು, ನಾವಿಷ್ಟು ಜನ ಇಲ್ಲಿ ಮತ್ತು ರೌದ್ರವಾದ ಯಜ್ಞವನ್ನು ಮಾಡಿ ನರಮೇಧ ಮಾಡಬೇಕು ಅಂತ ಮಾಡಿದ್ದಾನೆ, ನಮ್ಮನ್ನೆಲ್ಲ ಪಶುಗಳನ್ನಾಗಿ ಮಾಡಿ ಯಜ್ಞದೊಳಗೆ ಹಿಂಸಾ ಮಾಡ್ತಾನೆ ಇವನು, ಅಂತಹ ಕ್ರೂರವಾದ ಯಜ್ಞ ಮಾಡ್ತಾ ಇದ್ದಾನೆ, ಅದಕ್ಕಾಗಿ ನಮ್ಮನ್ನು ಉದ್ಧಾರ ಮಾಡು ಅಂತ ಅವರು ಅಲ್ಲಿಂದ ಬರೆದು ಕಳಿಸ್ತಾರೆ, ದೂತರನ್ನು ಕೊಟ್ಟು ಕಳಿಸ್ತಾರೆ. ಆಗಲಿ ಮೊದಲಿಗೆ ಇದನ್ನು ಮುಗಿಸಿ ಆಮೇಲೆ ಆ ಕಡೆ ಬರ್ತೇನೆ ಹೀಗೆ ಅನ್ಲಿಲ್ಲ ದೇವರು, ಎಲ್ಲಾನೂ ಕೂಡಿಸಿಬಿಟ್ಟ ಒಂದರೊಳಗೇನೆ. ರಾಜಸೂಯ ಯಾಗ ಮಾಡಬೇಕು, ಏನೋ ಅವರಪ್ಪ ಪಾಂಡು ಅವರು ಉದ್ಧಾರ ಮಾಡೋದು ಒಂದೇ ಅಲ್ಲ, ಪಾಂಡುವಿನ ಉದ್ಧಾರ ಆಗಬೇಕು, ಭೀಮಸೇನ ದೇವರಿಗೆ ಆ ಬ್ರಹ್ಮ ಪದವಿಗೆ ಬರತಕ್ಕಂತಹ ಮಹಾಪುಣ್ಯವನ್ನು ಕೊಡಬೇಕು, ಯುಧಿಷ್ಠಿರಾದಿಗಳಿಗೆ ಯೋಗ್ಯವಾದ ಪುಣ್ಯವನ್ನು ಕೊಡಬೇಕು, ದುರ್ಯೋಧನಾದಿಗಳಿಗೆ ಅಸೂಯ ಹುಟ್ಟಬೇಕು, ಜರಾಸಂಧನ ಕೈಯಲ್ಲಿದ್ದ ಈ ಎಲ್ಲ ರಾಜರು ಬಿಟ್ಟು ಬರಬೇಕು. ಯಾಕೆಂದರೆ ಜರಾಸಂಧನನ್ನು ರಾಜಸೂಯ ಯಾಗ ಮಾಡುವಾಗ ಭೀಮಸೇನ ದೇವರು ಕೊಲ್ತಾರೆ, ಕೊಂದರೆ ಆ ಎಲ್ಲ ರಾಜರ ಬಿಡುಗಡೆ ಆಗ್ತದೆ. ಕಂಸ ಸತ್ತಿದ್ದಾನೆ, ಕಂಸ ಜರಾಸಂಧ ಇಬ್ಬರೂ ಸೇರಿ ಸಮಗ್ರವಾಗಿರತಕ್ಕಂತಹ ಆ ಉತ್ತರ ಭಾಗವನ್ನೆಲ್ಲ ಆಳ್ತಾ ಇದ್ದಾರೆ. ಈ ಮಥುರಾದಿಂದ ಪ್ರಾರಂಭ ಮಾಡಿಕೊಂಡು ಬಿಹಾರದವರೆಗೆ ಎಲ್ಲ ವಿಧವಾದ ಸಂಪೂರ್ಣವಾದ ಆ ಹಿಂದಿ ಬೆಲ್ಟ್ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ರು ಇವರಿಬ್ಬರು, ಕಂಸ ಜರಾಸಂಧ.
ಹಳೆಯ ಮಾವ ಅಸ್ಥಿ ಪ್ರಾಸ್ತಿಗಳನ್ನು ಕೊಟ್ಟು ಹಳೆಯನನ್ನು ಕೊಂದಾಗಿದೆ, ಮಾವನನ್ನು ಕೊಲ್ಲಬೇಕಾಗಿದೆ. ಹಾಗಾದರೆ ಇದನ್ನೆಲ್ಲಾನೂ ವಿಚಾರ ಮಾಡಿ ಕೃಷ್ಣ ಒಂದೇ ಒಂದು ಕೆಲಸ, ಅದು ರಾಜಸೂಯ ಯಾಗ ಅಂತ ಘೋಷಣೆ ಮಾಡಿದ. ಅದು ಒಂದು ಮಾಡಿಬಿಟ್ರೆ ಇವ ಸಾಯ್ತಾನೆ, ಅವರು ಹೊರಗೆ ಬರ್ತಾರೆ, ಇವರು ಪಾಂಡು ಸ್ವರ್ಗಕ್ಕೆ ಹೋಗ್ತಾನೆ, ದುರ್ಯೋಧನಾದಿಗಳಿಗೆ ಅಸೂಯ ಹುಟ್ಟುತ್ತದೆ, ಯುದ್ಧ ಆಗ್ತದೆ, ಅವರು ಸಾಯ್ತಾರೆ, ಭೂಭಾರ ಹರಣ ಆಗ್ತದೆ. ಎಲ್ಲ ಕೆಲಸನೂ ಒಂದರೊಳಗೆ ಮಾಡಿದ ಕೃಷ್ಣ. ಇದು ಕೃಷ್ಣನ ಸ್ವಭಾವ. ಹಾಗೆ ಒಂದೇ ಕೆಲಸದೊಳಗೆ ಆ ಧುನಿ ಚಮು ಎಂಬ ಇಬ್ಬ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿದ್ದಾನೆ. ನಲಕೂಬರ ಮಣಿಗ್ರೀವರನ್ನು ಪರಮಾತ್ಮ ಉದ್ಧಾರ ಮಾಡಿದ್ದಾನೆ. ಅವರು ಸ್ತೋತ್ರ ಮಾಡ್ತಾರೆ. ಕೃಷ್ಣ ಕೃಷ್ಣ ಮಹಾಯೋಗಿನ್ ತ್ವಮಾದ್ಯ ಪುರುಷಃ ಪರಃ ವ್ಯಕ್ತಾವ್ಯಕ್ತಮಿದಂ ವಿಶ್ವಂ ರೂಪಂ ತೇ ಬ್ರಾಹ್ಮಣ ವಿದುಹು. ಸಮಗ್ರವಾದ ವಿಶ್ವವೇ ನೀನು ತೆಗೆದ ರೂಪ ಇದು, ನೀನು ಚಿತ್ರಣೆ ಮಾಡಿದ ಚಿತ್ರ ಇದು, ನೀನು ಇಳಿಸಿದಂತೆ ಈ ಜಗತ್ತಿನ ಚಿತ್ರ ಇಳಿದಿದೆ. ಎಷ್ಟು ಸುಂದರವಾದ ಚಿತ್ರಗಳನ್ನು ಇಳಿಸಿದ್ದಿ. ನೀವೆಲ್ಲ ಹೇಗೆ ಚಿತ್ರ ಇಳಿಸ್ತೀರಿ ಹೇಳಿ? ಬೇಕಾದಷ್ಟು ಜನ ಪಾಪ ಚಿತ್ರಕಾರರು ಇಲ್ಲೆಲ್ಲ ಇದ್ದೀರಿ. ಹೇಗೆ ಚಿತ್ರ ತೆಗಿತೀರಿ? ಒಬ್ಬ ವ್ಯಕ್ತಿಯ ಮುಖ ನೋಡಿ ಚಿತ್ರ ತೆಗಿತೀರಿ, ಒಂದು ಪಕ್ಷಿಯನ್ನು ನೋಡಿ ಚಿತ್ರ ತೆಗಿತೀರಿ. ನೀವು ಅಲ್ಲಿ ಇಲ್ಲಿ ನೋಡಿದ ಪಕ್ಷಿಗಳನ್ನು ತಲೆಯಲ್ಲಿ ನೆನೆಸಿಕೊಂಡಾದರೂ ಚಿತ್ರ ತೆಗಿತೀರಿ. ದೇವರು ಚಿತ್ರ ತೆಗೆಯುವಾಗ ಏನು ನೋಡಿ ನಿಮ್ಮ ಮುಖದ ಚಿತ್ರ ತೆಗೆದ? ನಿಮ್ಮಂಥವ್ರು ಯಾರಿದ್ದಾರೆ ಜಗತ್ತೊಳಗೆ? ನಿಮ್ಮಂಥವ್ರು ನೀವೇ. ನಿಮ್ಮ ಚಿತ್ರ ತೆಗಿಬೇಕಾದ್ರೆ ಏನು ನೋಡಿ ತೆಗೆದ? ಭಾಳ ಚಂದಿದ್ದೀರಿ ಅಂತ ತಿಳ್ಕೊಬೇಡ್ರಿ. ವಿಚಿತ್ರವಾದ ವ್ಯಕ್ತಿತ್ವ ಒಬ್ಬೊಬ್ಬರದಿದೆ. ಚಂದಿರ್ಬೋದು, ಕೆಟ್ಟಿರ್ಬೋದು, ಏನೋ ಇರ್ಬೋದು, ಆದರೆ ಯುನೀಕ್ ಆಗಿದೆ. ಒಬ್ಬನದಿದ್ದಂತೆ ಇನ್ನೊಬ್ಬನದಿಲ್ಲ, ಅದನ್ನು ನನಗೆ ಹೇಳಬೇಕಾಗಿದೆ. ಒಬ್ಬನ ಮುಖ ಇದ್ದಂತೆ ಪ್ರಪಂಚದೊಳಗೆ ಇನ್ನೊಬ್ಬನ ಮುಖ ಇಲ್ಲ. ಎಷ್ಟು ಹೋಲಿಕೆ ಇದೆ, ದೂರದಿಂದ ನೋಡ್ಲಿಕ್ಕೆ ಹೋಲಿಕೆ ಇದೆ ಅಂತ ಅನಿಸ್ಬೋದು, ಆದರೆ ಒಳಗಿನ ರೇಖೆ ಉಪರೇಖೆಗಳನ್ನು ನೋಡಿದರೆ ಒಬ್ಬರಿಗೂ ಇನ್ನೊಬ್ಬರಿಗೂ ಅಜಗಜಾಂತರ ಇರ್ತದೆ. ಆ ಚಿತ್ರವನ್ನು ದೇವರು ಇಳಿಸಬೇಕಾದರೆ ಇಮ್ಯಾಜಿನ್ ಮಾಡಿ ಹೇಗೆ ಇಳಿಸಿರಬಹುದು. ಜಗತ್ತಿನೊಳಗಿನ ಚಿತ್ರ ತೆಗೆಯುವ ಕಾನ್ಸೆಪ್ಟೇ ಒಂದನ್ನು ನೆನೆಸಿಕೊಂಡು ಇನ್ನೊಂದನ್ನು ತೆಗಿ. ಅವನ ಕಂಪ್ಯೂಟರ್ ಒಳಗೆ ಚಿತ್ರ ತೆಗಿಬೋದು, ಕೈಯಿಂದ ತೆಗಿಬೋದು, ಏನೇ ತೆಗಿಬೋದು. ಯಾವುದೋ ಒಂದು ತರಹದ ವಿಷನ್ ಇದೆ ಅವನಿಗೆ, ಯಾವುದೋ ಒಂದು ಐಡಿಯಾ ಇದೆ, ಯಾವುದೋ ಒಂದು ಕಲ್ಪನೆ ಇದೆ, ಯಾವುದೋ ಒಂದು ಇಮ್ಯಾಜಿನೇಷನ್ ಇದೆ. ಅದು ಯಾಕೆ ಬಂತು? ನೂರಾರು ಕಡೆಗೆ ತಾನು ನೋಡಿದ ಘಟನೆಗಳನ್ನು ಕೆಲವು ಸಲ ಸಂಕಲನೆ ಮಾಡಿರಬಹುದು, ಅಲ್ಲಿ ಇಲ್ಲಿ ನೋಡಿದ್ದನ್ನು ಸೇರಿಸಿಕೊಂಡಿರಬಹುದು, ಅಥವಾ ಕೆಲವು ಕಡೆಗೆ ನೋಡಿದ್ದನ್ನೇ ಇಳಿಸಬಹುದು. ಆದರೆ ಎಲ್ಲಿಯೂ ನೋಡದ, ಎಲ್ಲಿಯೂ ಕೇಳದ, ಇದೇ ಮೊದಲು ಬಾರಿ ಆ ತರಹದ ಚಿತ್ರವನ್ನು ಊಹಿಸಿಕೊಳ್ಳಬೇಕು ಅಂದರೆ ಅದು ಇನ್ಯಾರಿಗೆ ಸಾಧ್ಯವಿಲ್ಲದೇ ಇದ್ದದ್ದು. ಅದು ಭಗವಂತನಿಗೆ ಮಾತ್ರ ಆ ವಿಧವಾದಂತಹ ಚಿತ್ರಕಲೆ ಉಂಟು. ರೂಪ್ಯತೆ ಇತಿ ರೂಪಂ ಎಂಬುದಾಗಿ ಭಾಗವತ ತಾತ್ಪರ್ಯದಲ್ಲಿ ಇದಕ್ಕೆ ಅರ್ಥ ಬರೀತಾರೆ ಆಚಾರ್ಯರು. ಸಮಗ್ರವಾದ ಜಗತ್ತನ್ನು ನೀನೇ ರೂಪಿಸಿದ್ದು, ನೀನೇ ಚಿತ್ರಿಸಿದ್ದು, ಇದು ಅದ್ಭುತವಾದಂತಹ ನಿನ್ನ ಲೀಲೆ ಎಂಬುದಾಗಿ ಅವರು ವರ್ಣನೆ ಮಾಡ್ತಾ ಇದ್ದಾರೆ ನಲಕೂಬರ ಮಣಿಗ್ರೀವರು. ಅಂದರೆ ನೋಡಿ ಎಷ್ಟು ಸಂಗತವಾಗಿದೆ ವರ್ಣನೆ. ಅಹಂಕಾರ ಹೋಯ್ತು, ಈಗ ನಾವು ಬಹಳ ಸುಂದರರು ಅನ್ನುವ ಅಹಂಕಾರ ಹೋಯಿತು, ನಮ್ಮ ಸೌಂದರ್ಯವನ್ನು ಚಿತ್ರಿಸಿದ್ದೆ ನೀನು ಅಂತ ದೇವರನ್ನು ವರ್ಣನೆ ಮಾಡ್ತಾ ಇದ್ದಾರೆ.
ಯಸ್ಯಾವತಾರಾಹ ಜ್ಞಾಯಂತೆ ಶರೀರೇಶ್ವ ಶರೀರಿಣಃ ತೈಸ್ತೈಹಿ ಅತುಲ್ಯಾತಿಶಯೈಹಿ ತಿರ್ಯಗ್ಯೋನಿಶ್ವಸಂಗತೈಹಿ. ಎರಡು ತರಹದ ಭಗವಂತನ ರೂಪಗಳಂತೆ, ಒಂದು ಅಂತರ್ಯಾಮಿ ರೂಪಗಳು, ಇನ್ನೊಂದು ಹೊರಗಿನ ಅವತಾರ ರೂಪಗಳು. ಇವುಗಳ ತಿಳುವಳಿಕೆ ನಮಗೆ ಬರುವುದು ಹೇಗೆ ಅಂದರೆ ಅತುಲ್ಯಾತಿಶಯೈಹಿ ಅಂತಾರೆ. ಅದಕ್ಕೆ ಅರ್ಥ ಬರೀತಾರೆ ಶ್ರೀಮದಾಚಾರ್ಯರು, ಭಾರೀ ಸಾಧನೆಗಳನ್ನು ಮಾಡಬೇಕು. ಅಂತಹ ನಿಸ್ಸೀಮವಾದ ತನ್ನ ಯೋಗ್ಯತೆಗನುಗುಣವಾಗಿ ನಿಸ್ಸೀಮವಾದ ಭಕ್ತಿಯಿಂದ ಅಖಂಡವಾದ ಪ್ರಯತ್ನ ಮಾಡಿದರೆ ಮಾತ್ರ ಆ ಭಗವಂತನ ರೂಪಗಳನ್ನು ನೋಡಲಿಕ್ಕೆ ಸಾಧ್ಯವಿದೆ. ಅಂಥದ್ದು ನಮ್ಮ ಎದುರಿಗೆ ನೀನು ಕಾಣಿಸಿಕೊಳ್ತಾ ಇದ್ದಿ, ಪುಟ್ಟ ರೂಪದಿಂದ ದರ್ಶನ ಕೊಡ್ತಾ ಇದ್ದಿ, ನಮ್ಮನ್ನು ಉದ್ಧಾರ ಮಾಡಿದ್ದಿ, ನಮಗಿಷ್ಟೇ ಕೊಡು. ಮತ್ತೆ ಈ ರೀತಿಯಾಗಿ ಜ್ಞಾನಿಗಳ ತಿರಸ್ಕಾರ ಮಾಡೋ ಅಂತಹ ದೌರ್ಭಾಗ್ಯ ಬರೋದು ಬೇಡ. ಅಷ್ಟೇ ಅಲ್ಲ, ಮೇಲಿಂದ ಮೇಲೆ ಜ್ಞಾನಿಗಳ ದರ್ಶನವಾಗಲಿ, ಅವರ ಸೇವೆ ಮಾಡೋ ಸೌಭಾಗ್ಯ ಸಿಗಲಿ. ವಾಣಿ ಗುಣಾನುಕಥನೆ ಶ್ರವಣೌ ಕಥಾಯಾಂ ಹಸ್ತೌ ಚ ಕರ್ಮಸು ಮನಸ್ತವ ಪಾದಯೋರ್ನೌ ಸ್ಮೃತ್ಯಾಂ ಶಿರಸ್ತವ ಸುರಪ್ರವರ ಪ್ರಣಾಮೇ ದೃಷ್ಟಿಸ್ಸತಾಂ ದರ್ಶನೇಸ್ತು ಭವತ್ತನೂನಾಂ. ನಮ್ಮ ಮಾತು ನಿನ್ನ ಸ್ತೋತ್ರದೊಳಗೆ ತೊಡಗಲಿ, ಕಿವಿಗಳು ಕೇಳುವುದರೊಳಗಿರಲಿ ನಿನ್ನ ಕಥೆಯನ್ನು, ನಿನ್ನ ಸೇವೆಯನ್ನು ಮಾಡುವುದಕ್ಕೆ ಕೈಗಳು ಯಾವಾಗಲೂ ಕೆಲಸ ಮಾಡಲಿ, ನಿನ್ನ ಪಾದಗಳನ್ನೇ ಮನಸ್ಸುಗಳು ಚಿಂತನೆ ಮಾಡಲಿ, ತಲೆ ನಿನ್ನ ನಮಸ್ಕಾರಕ್ಕೆ ಸಿದ್ಧವಾಗಿರಲಿ. ದೃಷ್ಟಿಸ್ಸತಾಂ ದರ್ಶನೇಸ್ತು ಭವತ್ತನೂನಾಂ. ನಿನ್ನ ಅಧಿಷ್ಠಾನರಂತೆ ಇರುವ ಜ್ಞಾನಿಗಳಿದ್ದಾರಲ್ಲ, ಸಾಧುಗಳು, ಸಜ್ಜನರು, ಅವರನ್ನು ಯಾವಾಗಲೂ ನೋಡುವುದೇ ಕಣ್ಣಿಗೆ ಒಂದು ಹಬ್ಬ ಆಗಲಿ. ಅದನ್ನು ಬಿಟ್ಟರೆ ಬೇರೆ ಕೆಲಸ ಕಣ್ಣಿಗೆ ಬೇಡ. ದೃಷ್ಟಿ ಸತಾಂ ದರ್ಶನೇ ಅಸ್ತು ಭವತ್ತನೂನಾಂ. ಅವರು ನಿನ್ನ ಪ್ರತಿಮೆಗಳಿದ್ದಂತೆ. ಅಂತಹ ನಾರದಾದಿ ಮಹರ್ಷಿಗಳು, ಅನೇಕ ಸಜ್ಜನರು, ತಪಸ್ವಿಗಳು, ಅವರನ್ನು ನೋಡಬೇಕು. ನೋಡೋದರಿಂದ, ಅವರಿಂದ ಉಪದೇಶ ಪಡೆಯೋದರಿಂದ ನಮ್ಮ ಜನ್ಮ ಸಾರ್ಥಕವಾಗಬೇಕು. ಹಾಗೆ ಅನುಗ್ರಹ ಮಾಡು ಎಂಬುದಾಗಿ ಪರಮಾತ್ಮನಿಗೆ ಕೇಳ್ತಾರೆ. ಪರಮಾತ್ಮ ಅಂತಾನೆ, ಬಹಳ ಉತ್ತಮ ವರ ಕೇಳಿದ್ದೀರಿ. ಸಜ್ಜನರ ದರ್ಶನವಾದ ಮೇಲೆ ಬಂಧ ಇಲ್ಲ. ಅವತ್ತು ನಾರದರು ಶಾಪ ಕೊಟ್ಟಿದ್ರು, ಆದರೆ ಇವತ್ತು ನಿಮಗೆ ಉದ್ಧಾರವಾದದ್ದು ಆ ನಾರದರ ದರ್ಶನದ ಫಲ ಅಂತೆ ತಿಳಿಯಿರಿ ಅಂತಾನೆ ಕೃಷ್ಣ. ಸಾಧೂನಾಂ ಸಮಚಿತ್ತಾನಾಂ ಸುತರಾಂ ಮತ್ಕೃತಾತ್ಮನಾಂ ದರ್ಶನಾತ್ ನೋ ಭವೇದ್ ಬಂಧಃ ಪುಂಸಃ ಅಕ್ಷ್ಣೋಃ ಸವಿತುರ್ಯಥ. ಸೂರ್ಯನನ್ನು ನೋಡ್ತಾ ಇದ್ದಾಗ, ಪ್ರತ್ಯಕ್ಷವಾಗಿ ಸೂರ್ಯೋದಯವಾದಾಗ ಕತ್ತಲೆ ಇರೋದು ಹೇಗೆ ಅಸಂಭಾವಿತ, ಹಾಗೆ ಸಜ್ಜನರ ದರ್ಶನ ನಿಜವಾಗಿ ಆದರೆ ಬಂಧನ ಇರುವುದು ಅಸಂಭಾವಿತ, ಅದು ಕಳಚಿ ಹೋಗ್ತದೆ. ಅಂತಹ ನಾರದರ ದರ್ಶನ ನಿಮಗಾಗಿದೆ, ಅದರ ಪ್ರಭಾವವೇ ನನ್ನ ದರ್ಶನ ಆದದ್ದು, ಬಂಧದಿಂದ ಮೋಚನೆಯಾದದ್ದು. ಕುಬೇರನ ಮನೆಯಲ್ಲಿ ಭಕ್ತಿಯಿಂದ ಭಗವಂತನ ಚಿಂತನೆಯನ್ನು ಮಾಡ್ತಾ ಅಖಂಡವಾಗಿ ಜ್ಞಾನಿಗಳ ದರ್ಶನ ಮಾಡ್ತಾ ಕಾಲವನ್ನು ಕಳೆಯಿರಿ, ಇಂತಹ ಅಹಂಕಾರ ಉನ್ಮಾದಗಳಿಗೆ ಹೋಗಬೇಡಿ ಎಂಬುದಾಗಿ ಭಗವಂತ ನಲಕೂಬರ ಮಣಿಗ್ರೀವರಿಗೆ ಆದೇಶವನ್ನು ಮಾಡಿ ಕೊಟ್ಟು ಕಳಿಸ್ತಾ ಇದ್ದಾನೆ. ಶ್ರೀಕೃಷ್ಣ ಅರ್ಪಣಮಸ್ತು.